ನಾನ್ ಜಸ್ಟ್ ಬಂದೆ ಊರಿಗೆ. ಇದೇ ತರ ಫುಲ್ ರಶ್ ಇತ್ತು ಊರು. ಒಂದು ಪ್ರೋಗ್ರಾಮ್ ನಡೆಯಕತ್ತಿತ್ತು ಇಲ್ಲಿ, ಫುಲ್ ಪ್ರೋಗ್ರಾಮ್ ನಡೆಯಕತ್ತಿತ್ತು. ಅವಾಗ ನಮ್ಮ ಅಜ್ಜಯ್ಯ ಬಂದ. ಓಕೆ, ನಮ್ಮ ಅಜ್ಜಯ್ಯ ಬಂದ ಊರಿಗೆ. ಅಜ್ಜಯ್ಯ ಬಂದ, ನಾ ಹಿಂಗ್ ಬರಕತ್ತಿದ್ದೆ ರೋಡಿಗೆ. ಬಂದು, ಏ ಹುಡುಗ, ನಿನ್ನ ಯೂಟ್ಯೂಬ್ನಾಗ ನೋಡಿನಿ, ನೀ ಒಂದು ಹಾಡು ಆಡ್ಬೇಕು ನೀಗ ಅಂತಂದ. ಹಾಡ್ ಆಡ್ಬೇಕಂದ. ಯಾವ್ದು ಆಡ್ಬೇಕ್ರಿ ಅಂದೆ ನಾ. ಇಲ್ರಿ, ಇಷ್ಟು ಗಲಾಟೆ ಐತಲ್ಲ, ನಾನು ಹೆಂಗ ಆಡ್ಲಿ ಅಂದೆ. ಇಲ್ಲ, ಒಂದ್ ಹಾಡು ಆಡ್ಬೇಕು ನೀನಂದ. ಸರಿ ರೀ ಅಂದೆ. ಸ್ಟೇಜ್ ಮೇಲೆ ಹೋದೆ, ಹಾಡಾಡಂದ. ಅದೇನೋ ಈಗ ಜಸ್ಟ್ ಸ್ಟಾರ್ಟ್ ಆಗಿತ್ತು, ಸ್ಟಾರ್ಟ್ ಮಾಡ್ಕೊಂಡೆ. ದೇವ್ರದ್ದು ಆಡ್ಬೇಕಂತ ನಾ ಮಾಡಿದೆ. ಏ ಬೇಡ ಅಂದ. ಯಾಕಂದೆ? ಮೆಹಬೂಬ ಹಾಡಾಡ್ಬೇಕಂದ. ಮೆಹಬೂಬ ಓಕೆ ಅಣ್ಣ ಆಡ್ತಂದೆ. ಸ್ಟಾರ್ಟ್ ಮಾಡ್ಕೊಂಡೆ. ನನಗೆ ಫುಲ್ ಹಾಡಾಡಕ್ ಬರಂಗಿಲ್ರಿ ಅಂದೆ ಮೆಹಬೂಬ. ಅವಾಗ ಏನಂದವ, ಇಲ್ಲ ನೀ ಬರೇ ಮೆಹಬೂಬ ಮೆಹಬೂಬ ಇಷ್ಟ, ಅದಕ್ಕಿಂತ ಜಾಸ್ತಿ ಏನ್ ಬೇಡ ಅಂದ. ಓಕೆ ಅಂದೆ. ಸ್ಟಾರ್ಟ್ ಮಾಡ್ಕೊಂಡೆ. ಮೆಹಬೂಬ ಮೆಹಬೂಬ ಅಂದೆ. ಅಣ್ಣ ಸ್ಟಾಪ್ ಅಂದ. ಯಾಕಣ್ಣ ಅಂದೆ. ಇನ್ನೂ ಸ್ವಲ್ಪ ಜೋರ್ ಆಡಂದ. ಮತ್ತೆ ಇನ್ನು ಸ್ಟಾರ್ಟ್ ಮಾಡಿ ಮೆಹಬೂಬ ಮೆಹಬೂಬ ಅಂದೆ. ಮತ್ತೆ ಅಣ್ಣ ಇನ್ನ ಜೋರ್ ಆಡಂದ. ಯಾಕಣ್ಣ ಅಂದೆ. ಇನ್ನ ಜೋರ್ ಆಡ್ನಿ ಅಂದ. ಓಕೆ, ಮೆಹಬೂಬ ಮೆಹಬೂಬ ಇಷ್ಟಂದೆ ನೋಡ್. ಅಣ್ಣ ಸಾಕ್ ಬಿಡೋಣ. ಯಾಕಂದ್ರ ಏನಿಲ್ಲ, ಇಷ್ಟು ಗಲಾಟೆ ಒಳಗ ನಮ್ಮ ಕಾರ್ ಡ್ರೈವರ್ ಮೆಹಬೂಬ್ ಎಲ್ಲೇ ಹೋಗ್ಬಿಟ್ಟು ಕಾಣವಲ್ಲ, ಅವನಿಗೋಸ್ಕರ ನಾನು ನಿನ್ನ ಹುಡುಕಾಡಕತ್ತಿದ್ದೆ.